ಇದನ್ನ ಈ ಕೆಲಸ
ಹಾಂ ಹಾಂ ನಡೆದ ನಡತ್ತೆ. ಇದು ರೈತರು ಹೊಲದಲ್ಲಿ ಕುಂತು ಉಣ್ಣುವುದು, ಹೀಗೆ ಒಂದು ಸೀಗೆ ಉಣ್ಣೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ವಿ. ಅದಕ್ಕೆಲ್ಲ ಇನ್ನೂ ತಯಾರಿ ನಡೆದಿದೆ, ಅದನ್ನು ಮಾಡ್ತಾ ಇರ್ತೀವಿ. ಅದನ್ನು ದಿನನಿತ್ಯ ಕೆಲಸ ಇದ್ದೇ ಇರ್ತದೆ, ಬದಲಾವಣೆ ಮಾಡ್ತಾ ಇರ್ತೀವಿ ಅದನ್ನೆಲ್ಲ.
ಇದು ಮೇಂಟೆನೆನ್ಸ್ ಎಲ್ಲ ತಮ್ಮದೇನು?
ಮೇಂಟೆನೆನ್ಸ್ ನಮ್ಮ ಉಸ್ತುವಾರಿಗಳಿರುತ್ತೆ, ಬೇರೆ ಬೇರೆ ಥರ ಲೇಬರ್ ಇರ್ತಾರೆ, ಅವ್ರ ಜೊತೆ ಹುಡ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ಅವಾಗ ರೈತರ ಮನೆ ಮುಂದೆ ಆಕಳ, ಹೋರಿ, ಎಮ್ಮೆ ಇವನ್ನೆಲ್ಲ ನೀರು ಬಿಟ್ಕೊಂಡು ಹೊರಗಡೆ ಮೇಯಿಸ್ಲಿಕ್ಕೆ ಹೋಗುವಂಥ ಒಂದು ದೃಶ್ಯ ಅದು. ಇದು ಗುಗ್ಗಳ ಹೊಣ್ಸೋದು. ಮದುವೆ ಸಮಾರಂಭದಲ್ಲಿ ಮದುವೆ ಮಾಡುವಾಗ ಈರಣ್ಣನ ಗುಗ್ಗಳ ಹೊಣ್ಸೋದೊಂದು ಪದ್ಧತಿ ಇರ್ತೈತಿ. ಆ ಪದ್ಧತಿ ಮೂಲಕ ಮನೆಯೊಳಗೆ ಅದನ್ನು ಈರಣ್ಣನ ಹೊಣಿಸ್ತಿರ್ತಾರೆ. ಅವ್ರ ಪುರೋಹಿತರು ಒಡಪು ಹೇಳ್ತಿರ್ತಾರೆ, ಸಮಾಳದವ್ರು ಸಮಾಳ ಬಾರಿಸ್ತಿರ್ತಾರೆ. ಆನಂತರ ಭಜಂತ್ರಿಯರು ಹಂಗೆ ಗ್ರಾಮದಲ್ಲಿ ಮಡಿವಾಳರು ಅಂದ್ರೆ ಅಲ್ಲಿ ಗುಗ್ಗಳ ಇರ್ತೈತೆ. ಆ ಗುಗ್ಗಳ ಮಡಿಯಿಂದ ಬರ್ಬೇಕನ್ನೋ ಒಂದು ಪರಿಕಲ್ಪನೆ ಇಟ್ಕೊಂಡು ಆ ಗುಗ್ಗಳ ಮಡಿ ಇರಲಿ ಅನ್ನೋದಕ್ಕೆ ಮಡಿವಾಳರು ಮಡಿ ಹಾಸ್ತಿರ್ತಾರೆ. ಅದನ್ನು ಮಡಿ ಹಾಸೋದು ಅಥವಾ ಗುಗ್ಗಳ ಹೊಣ್ಸೋದು ಈ ಛಾಯಾಚಿತ್ರವನ್ನು ನೀವು ಫೋಟೋಗ್ರಾಫರ್ ಅದನ್ನ ತೆಗಿತಾ ಇರ್ತಾರೆ. ಹಂಗೆ ಗ್ರಾಮದಲ್ಲಿ ಇರ್ತಕ್ಕಂಥ ಮನೆಗಳ ಮೇಲೆ ನಿಂತ್ಕೊಂಡು ಆ ಮದುವೆಗಾಗಿ ಗುಗ್ಗಳ ಹೊಣ್ಸಿರೋದನ್ನು ನಿಂತ್ಕೊಂಡು ನೋಡುವಂಥ ದೃಶ್ಯ. ಈ ಹೊಂಡದಲ್ಲಿ ಅಂದ್ರೆ ಹೊಳೆಗ ಸ್ನಾನ ಮಾಡುವಂಥ ದೃಶ್ಯ ಹೊಂಡದಲ್ಲಿ ಮಾಡಿ ನೀರು ಬೀಳ್ತಾ ಇರ್ತೈತಿ, ರೊಟೇಷನ್ ಆಗ್ತಾ ಇರ್ತೈತೆ ನೀರು ಫಾಲ್ಸ್ ಟೈಪ್.
ಅಂದ್ರೆ ಈಗ ನೀರಿಂದ ಏನೋ ವ್ಯವಸ್ಥೆ ಮಾಡಿದ್ರೆ
ಹ್ಞೂ ಮಾಡಿದ್ವಿ ಮಾಡಿದ್ವಿ ಆದರೆ ಇವತ್ತು ಅದನ್ನು ಆನ್ ಮಾಡಿಲ್ಲ ಅಷ್ಟೇ. ಜನ ಇದ್ದಾಗ ಆನ್ ಮಾಡ್ತಾ ಇರ್ತೀವಿ, ನೀರು ರೊಟೇಷನ್ ಇರ್ತೈತಿ. ಅವಾಗ ಗ್ರಾಮದಲ್ಲಿ ಏನಾದ್ರು ಜಗಳ ವ್ಯಾಜ್ಯಗಳಾದ್ರೆ ಪಂಚಾಯ್ತಿ ಕಟ್ಟೆ ಅಂತ ಕಟ್ಟೆ ಪಂಚಾಯ್ತಿ ಅಂತಂದು ಅವಾಗ ಹಿರಿಯರೆಲ್ಲ ಕೂಡ್ಕೊಂಡು ಅದನ್ನು ನ್ಯಾಯ ನ್ಯಾಯ ಅನ್ಯಾಯವನ್ನು ಪರಿಗಣಿಸಿ ನ್ಯಾಯವನ್ನು ಒದಗಿಸುವಂಥದ್ದು ಒಂದು ಪರಿಕಲ್ಪನೆ ಒಳಗೆ ಇದನ್ನ ಇಲ್ಲಿ ಮಾಡಿದ್ದೀವಿ.
ಅದೆಲ್ಲ halli sogadu.
ಹ್ಞೂ, halli sogadu.
ಇದು ಮಾಡ್ಬೇಕಂತ ಉದ್ದೇಶ ಹೆಂಗೆ ಬಂತು ಸರ್ ನಿಮ್ಗೆ?
ನಮಗೆ ಅಂದ್ರೆ ಮೊದಲು ಇಲ್ಲಿ ಸೊಲ್ಬಕ್ ಸರ್ ಮಾಡಿದ್ರು ರೀ. ಅಂದ್ರೆ ಅವರು ಕಮಿಟಿಯರು ಅವಾಗ ಮೊದಲು ಹಳೆ ಕಮಿಟಿಯರು ಮಾಡಿದ್ರು. ಅದನ್ನು ಮಾಡಿದ ನಂತರ ಅದು ಯಾವ ಕಾರಣಕ್ಕೆ ಏನಾಯ್ತು, ಈ ಕಟ್ಟಡ ಐತಲ್ರಿ ಅದೆಲ್ಲ ಅದು ಬಿದ್ದು ಹಾಳಾಗಿತ್ತು, ಹಾಳು ಹಾಳಾಗಿತ್ತು. ಮತ್ತು ಇವ್ರಿಗೆ ಅದು ಹಾಳಾಗಿದ್ದನ್ನು ನೋಡಿ ನಾವು ಗೊಟ್ಗುಡಿ ಒಳಗೆ ಕೆಲಸ ಮಾಡ್ತಿದ್ವಿ. ಅವಾಗ ಅಧ್ಯಕ್ಷರು ಬಂದು ಹಿಂಗೆ ನಾವು ಸೊಲ್ಬಕ್ ಸರ್ನ ಭೇಟಿಯಾಗಿ ಈ ಗಾರ್ಡನ್ ಮಾಡಿಸ್ಬೇಕು ಅವ್ರ ಕಡೆಯಿಂದ ಅಂತಂದು ಅವ್ರು ನಮ್ಮ ಜೊತೆ ಮಾತಾಡಿದೆ, ನಾವು ಅವ್ರ ಜೊತೆಗೆ ಕುತ್ಕೊಂಡು ಮಾತಾಡಿದಾಗ ಇದು ಎರಡು ಸಾವಿರದ ಹತ್ತೊಂಬತ್ತರಿಂದ ಶುರು ಮಾಡಿದ್ವಿ.
ಎರಡು ಸಾವಿರದ ಹತ್ತೊಂಬತ್ತು
ಅಂದ್ರೆ ಹಾಂ ಹತ್ತೊಂಬತ್ತು ರೀ. ಇದು ಅದು ಗುಡಿ ಒಳಗಿರ್ತಕ್ಕಂಥ ವಿಗ್ರಹನ ಇಲ್ಲಿ ನಾವು ಅದನ್ನು ಆಮೇಲೆ ಗುಡಿ ಅದನ್ನು ಮಾಡಿದ್ವಿ ನಾವು.
ಮೇಲೆ.
ವೀರಭದ್ರೇಶ್ವರದ್ದು ಅಂದ್ರೆ ವೀರಭದ್ರೇಶ್ವರ ಹೆಂಗೆ ಉದ್ಭವ ಆದ ಅನ್ನೋದೊಂದು ಕತೆ ಐತ್ರಿ ಅದು.
ಹ್ಞೂ
ಆಡಿಯೋ ಮುಖಾಂತರ ಇದನ್ನು ಒಂದು ಕೇಳಿಸೋಂಥ ಧ್ವನಿವರ್ಧಕ ಬಳಸ್ಬೇಕಂತ ಒಂದು ಪ್ಲ್ಯಾನ್ ಇಟ್ಕೊಂಡಿವಿ. ಇದು ಒಂದು ವೀರಭದ್ರೇಶ್ವರ ಹೆಂಗೆ ಅವತಾರಗಳನ್ನು ಹೆಂಗೆ ಆತ ಅನ್ನೋದು ಒಂದು ಸಂಕ್ಷಿಪ್ತ ಮಾಹಿತಿ ರೀ ಇದಕ್ಕೆ.
ಹಾಂ,
ಹ್ಞೂ
ನೆಕ್ಸ್ಟ್ ಇನ್ನು ಏನು ಕಾಮಗಾರಿ ನಡೀತಾ ಇದೆ ಸರ್?
ಈಗ ಸ್ವಲ್ಪ ಸ್ಥಗಿತ ಮಾಡೀವಿ ಕಾಮಗಾರಿನ.
ಹಾಂ ಹಾಂ
ಐತ್ರಿ ಕಾಮಗಾರಿ ಶುರು ಆಗುತ್ತೆ. ಅಂದ್ರೆ ಈಗ ಮೊನ್ನೆ ಓಪ್ನಿಂಗ್ ಮಾಡಿವಲ್ಲ, ಸ್ವಲ್ಪ ಬಿಟ್ಟು ಸ್ವಲ್ಪ ಸಮಯ ಬಿಟ್ಟು ಜನರು ನೋಡ್ಕೊಂಡು ಯಾವ ಥರ ಮಾಡ್ಬೇಕು ಅನ್ನೋದೊಂದು ಮಾಡ್ತಾ ಇರ್ತೀವಿ.
ಹಾಂ ಹಾಂ. ಅಂದರೆ ನಿಮ್ಮದು ಊರು ಸರ್?
ನಂದು ಇಲ್ಲೇ ಬೂದ್ಯಾಳ ಅಂತ ಬರ್ತೈತೆ ರೀ, mundaragi ಹತ್ರ.
ಬೂದಿಯಾಳ ಮುಂಡ್ರಿಗೆ. ನಿಮ್ಮದು ಇದೆ ಕೆಲಸನ ಸರ್?
ಹಾಂ, ಇದೇ ಕೆಲಸ.
ಹ್ಞೂ. ಅಂದರೆ ಡಿಸೈನ್ಸ್ ಬಿಟ್ಟು ಈಗ ಇದಕ್ಕೆ ಬಂದುಬಿಟ್ಟಿದೆ ಈ ಇದಕ್ಕೆ.
ಹಾಂ ಹಾಂ ಬಂದು
ಚೆನ್ನಾಗಿದೆಲ್ಲ ಸರ್ ಇದು ಡಿಸೈನ್ದು?
ಹ್ಞೂ
ಅಂದರೆ ಇದಕ್ಕೆ ಬರೋ ಉದ್ದೇಶ ಸರ್ ಈ ಫೀಲ್ಡಿಗೆ?
ಈ ಮತ್ತು ಏನಾದ್ರು ಮಾಡ್ಬೇಕಲ್ರಿ, ಬದುಕಕ್ಕಾಗಲಿ ಏನಾದ್ರು ಒಂದು ಕೆಲಸ ಮಾಡ್ಬೇಕಾ.
ಹಾಂ.
ಹಾಂ, ಸುಮ್ಮನೆ ಕೂತ್ಕೊಂಡ್ರೆ ಏನು ಕೊಡೋಕ್ಕಾಗುತ್ತೆ ಹೇಳ್ರಿ.
ಹ್ಞೂ. ಅಲ್ಲ, ಆ ಡಿಸೈನಲ್ಲಿ ಚೆನ್ನಾಗಿತ್ತು, ನಾವು ಅದರಲ್ಲಿ ಮಾಡ್ಬೋದಾಗಿತ್ತು.
ಅಂದ್ರೆ ಅದು ಬಯಲಾಟಕ್ಕಷ್ಟೇ ಸೀಮಿತ ಇರ್ತೈತೆ ರೀ.
ಹ್ಞೂ ಹ್ಞೂ.
ಅದೊಂದು ಕಾನ್ಸೆಪ್ಟ್ ಐತಿ ಸರ್.
ಹಾಂ, ಆ ಕಡೆಯಿಂದ.
ಆ ಕಡೆಯಿಂದ ಬಂದ್ಬಿಡೋಣ ಸರ್ ನಿಮ್ಗೆ ಪ ಹ್ಞೂ ಅಂದ್ರೆ ನಿಮ್ಗೆ ಪೂರ ಇಲ್ಲಿವರೆಗೆ ಎಂಡ್ವರೆಗೆ ಒಂದು ಮಾಹಿತಿ ಸಿಗ್
ಹಾಂ, ಓಕೆ. ಅಲ್ಲಿ ಮೂಲೆ ಇದು ಮೊದಲಿಂದನೇ ಇದೆ ಆಯಿತಾ?
ಹ್ಞೂ
ಹಿಂಗೆ ಬೇರೆ ಕಡೆ ಏನಾದ್ರು ಇದ್ದರೆ ಹೋಗಿ ಮಾಡಿ ಮಾಡಿ ಬರ್ತಿರ್ತಾರೆ ನಿಮ್ಮ ಟೀಮೆಲ್ಲ.
ಹಾಂ ಮಾಡ್ತೀವಿ, ಮಾಡಿಕೊಡ್ತೀವಿ.
ಹಾಂ ಹಾಂ.
ಈ ಕಾಂಕ್ರೀಟ್ ಜೀವನ ಬಂದ ನಂತರ ಭಾಳ ಬದುಕು ಬದಲಾವಣೆ ಆಗೈತಿ.
ಹ್ಞೂ ಹ್ಞೂ
ಹೆಂಗಂದ್ರೆ ನಾವು ಕಲಾತ್ಮಕವಾಗಿಲ್ಲ.
ಹ್ಞೂ
ಒಂದು ನಿಮಗೆ ಸಣ್ಣ ಉದಾಹರಣೆ ಕೊಡ್ತೀನಿ. ಗ್ರಾಮದಲ್ಲಿ ಒಂದು ಮಹಿಳೆ ಮನೆ ಮುಂದೆ ರಂಗೋಲಿ ಹಾಕ್ತೈತಿ.
ಹ್ಮ್.
ರಂಗೋಲಿ ಹಾಕೋ ಪದ್ಧತಿ ಏನ್ರಿ? ಕಲೆ ಅರಳಿರಲಿ ಅಂತ.
ಹ್ಮ್.
ಕಲೆ ಮೂಲಕನ ನಮ್ದು ಜೀವನ ಪ್ರಾರಂಭ ಆಗಿರೋದು. ಜನಪದ ಮೂಲ ಏನ್ರಿ?
ಹ್ಮ್.
ಜನಪದ ಇರೋದ ಕಲೆ ಮೂಲಕ.
ಹ್ಮ್ ಹ್ಮ್.
ಆ ಕಲಾ ಇಟ್ಕೊಂಡ ಅವಾಗ ಊರ್ ಗೌಡ್ರು ಇವರೆಲ್ಲ ಪ್ರಮುಖರು ಸೇರ್ಸ್ಕೊಂಡು ದೊಡ್ಡ ಆಟ, ಸಣ್ಣ ಆಟ, ಬಯಲಾಟ, ಜನಪದ, ಹಿಂಗೆ ಜಾತ್ರೆ ಜಾತ್ರೆಗಳನ್ನ ಯಾಕೆ ಮಾಡ್ತಾರೆ? ಎಲ್ಲ ಸಮುದಾಯದವ್ರು ಕೂಡ್ಕೊಂಡು ಒಂದು ಜಾತ್ರೆ ಮಾಡ್ಬೇಕಾಗತ್ತೆ. ಅದಕ್ಕೆ ಎಲ್ಲ ಎಲ್ಲ ಧರ್ಮೀಯರು ಇರ್ತಾರೆ ಅದ್ರಾಗ, ಒಂದೇ ಧರ್ಮದವರಲ್ಲ. ನಾನು ನೀನು ಹೆಚ್ಚನಾಗಿಲ್ಲ. ಒಂದು ಮನುಷ್ಯನ ಒಂದು ತಾ ತೇರಿದ್ದಾಗ ರೀ, ಪೂರ್ಣ ಒಂದು ದೇಹನ ತೇರಿದ್ದಾಗ ಹಾಗೆಲ್ಲ ಪರಿಕಲ್ಪನೆ ಇಟ್ಕೊಂಡು ಮಾಡಿರೋದು ಹಿಂದೆ ಮೂಲ.
ಹ್ಮ್
ಇದು ಒಂದು ದನ ಕಾಯೋ ದೃಶ್ಯ ಇದೆ.
ಹ್ಮ್.
ಈ ದನ ಕಾಯೋ ದೃಶ್ಯ ಅದನ್ನು ಮುಂದೆ ಹೇಳ್ತೇನೆ ನಿಮ್ಗೆ. ಈ ದನ ಇಲ್ಲಿ ಮೇಯ್ತಿರ್ತಾವ್ರಿ. ಇಲ್ಲಿ ಒಂದು ಪ್ರತೀತಿ ಇದೆ. ಆ ನವಲಿ ದನ ದನ ಕರುಗಳು ಮೇಯ್ತಿರೋ ದೃಶ್ಯ ಮಾಡಿದ್ರು ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ನವಲಿ ಗ್ರಾಮದ ದನ ಕರುಗಳು ಮೇಯ್ತ.
ಹ್ಮ್.
ಅದೇನು ಮಾಡ್ತೈತೆ ಅಂದ್ರೆ ಪ್ರತಿನಿತ್ಯ ಹುತ್ತದ ಮೇಲೆ ಹಾಲು ಬಿಟ್ಟು ಹೋಗ್ತಿರ್ತೈತೆ ಆಕಳ.
ಹ್ಮ್ ಹ್ಮ್.
ಮನೆಯವ್ರು ಏನು ಮಾಡ್ತಾರಂದ್ರೆ ಗಾಬರಿ ಆಗ್ಬಿಡ್ತಾರೆ. ನಮ್ಮ ದಿನ ಹಾಲು ಹಾಕಿದ್ವಿ, ಎಲ್ಲಿ ಹಿಂಡಿ ಬರ್ತೈತಿ, ಎಲ್ಲಿ ಹಾಕಿ ಬರ್ತೈತಿ, ಏನದು ಅಂತಂದು ಅವ್ರ ಮನೆಯೊಳಗೆ ಗಾಬರಿಗೊಂಡಾಗ ಅದು ಮುಂದೆ ಅದು ಗೂಟು ಕಟ್ಟಿದ ಆಕಳ ಕಿತ್ಕೊಂಡು ತುಂಬಿದೊಳಗೆ ಈಜ್ಕೊಂಡ್ರಿ. ಅಂದ್ರೆ ಈ ನದಿ ಐತಲ್ರಿ, ಈ ನದಿಯನ್ನು ಈಜ್ಕೊಂಡು ತುಂಬಿದ ಹೊಳೆಯನ್ನು ಈಜ್ಕೊಂಡು ಇಲ್ಲಿ ಬಂದು ಹುತ್ತದ ಮೇಲೆ ಹಾಲು ಕರೆದಿದ್ದಾರೆ. ಆ ಮನೆಯವ್ರು ಏನು ಮಾಡ್ತಾರಂದ್ರೆ ಸ್ವಾಮೀಜಿಯವ್ರನ್ನ ಸಂಪರ್ಕ ಮಾಡಿ ಹಿಂಗೆ ನಮ್ಮ ಆಕಳ ಅಲ್ಲಿ ಹೊಳೆ ಕಡೆ ಹೋಗಿ ಆ ಆಕಳ ಹುತ್ತದ ಮೇಲೆ ಹಾಲು ಯಾರ್ದು ಬರ್ತೈತಿ, ಏನು ಇರ್ಬೋದು, ಅವರೆಲ್ಲ ಗ್ರಾಮಸ್ಥರು ಕೂಡ್ಕೊಂಡು ಬಂದು ಸ್ವಾಮೀಜಿಯವ್ರು ಚರ್ಚೆ ಮಾಡಿದಾಗ ಇಲ್ಲಿ ಈರಣ್ಣ ದೇವ್ರು ಅದಾನ ಅಂತಂದು ಅವರು ಸ್ವಾಮೀಜಿಯವರು ಆ ಗ್ರಾಮಸ್ಥರಿಗೆ ತಿಳಿಸ್ತಾರೆ. ಇದೊಂದು ಇಲ್ಲಿ ಇಲ್ಲಿದೆ ಸ್ಥಳದ ಇತಿಹಾಸ ರೀ, ಇದು ಸಂಕ್ಷಿಪ್ತ. ಅದೇನಾಗತ್ತಂದ್ರೆ ಮುಂದೆ ಇಲ್ಲಿ ಸ್ವಾಮೀಜಿಯವ್ರ ಜೊತೆಗೆ ಗ್ರಾಮದವರೆಲ್ಲ ಕೂಡ್ಕೊಂಡು, ಸ್ವಾಮೀಜಿ ಮತ್ತು ಗ್ರಾಮದವ್ರು ಕೂಡ್ಕೊಂಡು ಅದನ್ನು ಇಲ್ಲಿ ಈರಣ್ಣನ ತೆಗಿಯಂಥ ದೃಶ್ಯವನ್ನು ನಾವಿಲ್ಲಿ ಮೂರ್ತಿಗಳ ಮುಖಾಂತರ ಮಾಡಿದ್ವಿ. ಇಲ್ಲಿ ಈರಣ್ಣದನ ನೀವು ಎಬ್ರಿ ಅಂತಂದು ಅವರ ಸ್ವಾಮೀಜಿಯವರು ಆಜ್ಞೆ ಆಜ್ಞಾಪಿಸ್ತಾರೆ. ಅದನ್ನು ತೆಗಿಯಂಥ ದೃಶ್ಯ ಇದು. ಈ ಈರಣ್ಣನ ಎಬ್ಬಿದ ದೇವರನ್ನ ಎಬ್ಬಿದ್ದನ್ನು ನಾವಿಲ್ಲಿ ಸಕಲ ವಾದ್ಯಗಳೊಂದಿಗೆ ಏನಿದೆ ಡೊಳ್ಳು ಕುಣಿತ, ಕೋಲಾಟ, ಭಜನೆ, ಹೀಗೆ ಸಕಲ ವಾದ್ಯಗಳೊಂದಿಗೆ ಅದನ್ನು ಇಲ್ಲಿ ಈರಣ್ಣನ ನಾವು ಗದ್ದಿಗೊಳಿಸ್ತೀವಿ.
ಆಮೇಲೆ ಅಂಕರ್ ಅದು ದಿನನಿತ್ಯ ನಮ್ಮ ಚಟುವಟಿಕೆ, ರೈತರು ಆಡು ಮೇಯ್ಸೋದು, ಕುರಿ ಮೇಯ್ಸೋದು ಕಾಡಿನಲ್ಲಿ, ಅದೊಂದು ದೃಶ್ಯ ಮಾಡೀವಿ. ಇದು ನಮ್ಮ ಉತ್ತರ ಕರ್ನಾಟಕದೊಳಗೆ ನಾಗರ ಪಂಚಮಿ ಅಂತಂದು ಒಂದು ದೊಡ್ಡ ಹಬ್ಬ, ನಾಡ ಹಬ್ಬ ಅನ್ನೋ ಆ ಶೈಲಿ ಒಳಗೆ ಹೆಣ್ಮಕ್ಳೆಲ್ಲ ಕೂಡ್ಕೊಂಡು ಹಾಲು ಎರಿಯಂಥದ್ದು ಒಂದು ನಾಗಪ್ಪ ನಾಗಪ್ಪ ಇಡ್ತೀವಿ, ಇಲ್ಲಿ ಐತ್ರಿ ನಾಗಪ್ಪ, ಅದನ್ನೆಲ್ಲ ಇಟ್ಟು ಒಂದು ಹಾಲು ಎರಿಯಂಥ ದೃಶ್ಯ ಇದು. ಅವಾಗ ಇದು ಗವಿ ರೀ. ಅವಾಗ ಯೋಗಿಗಳು ಮತ್ತು ಯೋಗಾಸನದ ಭಂಗಿಗಳನ್ನು ಇಲ್ಲಿ ನಾವು ತಯಾರು ಮಾಡೀವಿ.
ಇದು ಪೂರ್ತಿ ಕಲ್ಪ ಕ ಪರಿಕಲ್ಪನೆ ನಿಮ್ಮದೇನಾ ಸರ್ ಇದು?
ಇದು ನಮ್ಮ ಗುರುಗಳದ್ರ ಫಸ್ಟ್ ಮಾಡಿದ್ವಿ, ಅದನ್ನು ನಾವು ಮುಂದುವರ್ಸಿದ್ವಿ.
ಹಾಂ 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 ಹಾಂ
ಅದೇ ಹೇಳಿದ್ನಲ್ಲ, ಟಿ ಬಿ ಸೋಲ್ಬೇಕು ನಾವು ಅಂತಂದು.
ಹಾಂ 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 ಅವ್ರದ್ದೇ.
ಇದೆಲ್ಲ ಮೊದಲು ಮಾಡಿದ್ದು ಅವರೇ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಮಾಡಿದ್ದನ್ನು ನಾವು ಎಲ್ಲೆಲ್ಲಿ ಇದಾಗಿತ್ತು ಹೊಳ್ಳಿ ಪುನರ್ ನಿರ್ಮಾಣ ಮಾಡಿದ್ವಿ.
ಎಂಟ್ರಿ ಹಾಕಿವಲ್ರಿ. ಗೌಡ್ರ ಮನೆಯಿಂದ ಪ್ರಾರಂಭ ಆಗಿ ನಾವು ಗ್ರಾಮದಲ್ಲಿ ಸುತ್ತಾಡ್ಕೊಂಡು, ಗುಗ್ಗಳ ನೋಡ್ಕೊಂಡು, ಹೊಂಡ ನೋಡ್ಕೊಂಡು, ಪಂಚಾಯತಿ ಕಟ್ಟಿ veerabhadra ಅಲ್ಲಿ ನವಲಿ ದನ ಕಾಯೋ ದೃಶ್ಯ, ಹುತ್ತದ ಮೇಲೆ ಹಾಲು ಕರಿಯೋದು, ದೇವರನ್ನ ಎದ್ದು ಎಬ್ಸೋದು, ಆನಂತರ ಗುಗ್ಗು ದೇವ್ರ ವಿಗ್ರಹನ ಗದ್ದಿಗೊಳಿಸೋದು, ಆನಂತರ ಹಾಡು ಕಾಯೋದು, ಹೀಗೆ ಬಂದು ನಾವು ಈ ಕೊನೆಗೆ ಮನುಷ್ಯ ಅಧ್ಯಾತ್ಮ ಒಳಗೆ ಹೋಗ್ಬೇಕು ಅನ್ನೋದೊಂದು ಯೋಗ ಯೋಗದ ಒಂದು ಪರಂಪರೆ ಇಟ್ಕೊಂಡು ಇಲ್ಲಿ ಹೊರಗಡೆ ಹೋಗುವಂಥದ್ದು ಒಂದು ನಾವು ಹಾಕೊಂಡ್ರ ರೂಪುರೇಷೆ ಅದು. ಈ ಶಾಲಾ ಮಕ್ಕಳು ತೇರು ನೋಡುವಂಥದ್ದು ಇದೆಲ್ಲ ಇದು ಮಾಡ್ಕೊಂಡ್ರದು. ಎರಡು ಕುಟೀರ ಐತಲ್ಲ, ಅಲ್ಲಿ ನೀವು ಪ್ರಾರಂಭ ಅಂತ. ಆನಂತರ ಗೌಡ್ರ ಮನೆ ಮೇಲೆ ಬಂದು ಒಳಗೆ ಗ್ರಾಮದಾಗ ಹೋಗ್ಕೊಂಡ ಗ್ರಾಮದಾಗ ಮನೆಗಳು ಇರ್ತವೆ, ಗ್ರಾಮದಲ್ಲಿ ಹಲವಾರು ಮನೆ ಇರ್ತವೆ. ಆ ಮನೆಯನ್ನು ನೋಡ್ಕೊಂಡು ಗುಗ್ಗಳ ಹೀಗೆಲ್ಲ ನೋಡ್ಕೊಂಡು ಮುಂದೆ ಹೋಗಿ ಹೇಳಿದ್ವಲ್ಲ ಅದೆಲ್ಲ. ಅಂದ್ರೆ ಕೊನೆಗೆ ನಮ್ಮ ಮನುಷ್ಯ ಎಲ್ಲಿ ಬರ್ಬೇಕಂದ್ರೆ ಆಧ್ಯಾತ್ಮಿಕ ಬರ್ಬೇಕನ್ನೋ ಒಂದು ಚಿಂತನೆ. ನೆಮ್ಮದಿ ಯೋ ಎಲ್ಲಿ ನೆಮ್ಮದಿ ಸಿಗುತ್ತಂದ್ರೆ ಯೋಗ ಮಾಡ್ರೆ ನೆಮ್ಮದಿ ಸಿಗುತ್ತೆ ಅನ್ನೋ ಒಂದು ಗವಿ ಒಳಗೆ ಅವ್ನು ಬಂದು ತೇರು ನೋಡ್ಕೊಂಡು ಮನೆಗೆ ಹೋಗ್ಬೇಕು. ಇಲ್ಲಿ ಬೇರೆ ಬೇರೆ ಯೋಜನೆಗಳನ್ನು ಮುಂದೆ ಅಧ್ಯಕ್ಷರ ಜೊತೆಗೆ ಮಾತಾಡ್ಕೊಂಡು ಮಾಡ್ಬೇಕನ್ನೋ ಒಂದು ಐತ್ರಿ ಅದು.
ಹಾಂ ಹಾಂ ಹ್ಞೂ ಹಾಂ ಹಾಂ
ಅಂದರೆ ಈಗ ಬರ್ತಡೇ ಪಾರ್ಟಿ ಇರ್ಬೋದು, ಆನಂತರ ವಾರ್ಷಿಕ ಮಹೋತ್ಸವ ಇರ್ಬೋದು, ಆನಂತರ ಮಕ್ಕಳಿಗೆ ರಂಗ ಶಿಬಿರ ಶಿಬಿರ ಇರ್ಬೋದು, ಬೇರೆ ಬೇರೆ ತರಬೇತಿಯನ್ನು ಕೊಡುವಂಥ ಒಂದು ವ್ಯವಸ್ಥೆನ ಇಲ್ಲಿ ಮಾಡುವಂಥದ್ದು
ಹ್ಞೂ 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 ಹ್ಞೂ
ಅಲ್ಲಿ ಹೋಗ್ಯಾರ ನೋಡಪ್ಪಿ, ಮೇಲ್ ಹತ್ತು ಹೋಗ.
ಮುಂದೊಂದು ದಿನ ಅದನ್ನು ಕಾರ್ಯಕ್ರಮ ಹಾಕ್ಕೋಬೇಕು ಅನ್ನೋದು ಐತ್ರಿ.
ಈ ಕ್ಷೇತ್ರದ ಕಡೆಯಿಂದ ಏನಾದರೂ ಹುಡುಗರಿಗೆ ಹೆಲ್ಪ್ ಆಗಂಗೆ ಈ ಆ, ಶಿಲ್ಪ ರಚನೆ ಮಾಡೋದು, ಕೆತ್ತನೆದು, ಆ ಥರ ಕೆಲಸಗಳು ಏನಾದರೂ ಮಾಡಿಸೋ ವ್ಯವಸ್ಥೆ?
ಹ್ಞೂ ಮಾಡಿಸೋ ಅಂದ್ರೆ ಅಲ್ಲಿ ಅವ್ರು ತರಬೇತಿ ಮಾಡ್ಕೊಂಡ್ಮೇಲೆ ಮುಂದೆ ಕೆಲಸ ಮಾಡ್ಕೋಬೇಕಲ್ರಿ.
ಹಾಂ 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 ಅಲ್ಲ, ಇಲ್ಲಿ ಏನಾದ್ರು ತರಬೇತಿ ಇದೆಯಾ?
ಅಲ್ಲಿ
ಕೇಂದ್ರ ಏನಾದ್ರು ಓಪನ್ ಮಾಡೋದು?
ತರಬೇ ಅದೇ ಹೇಳಿದ್ನಲ್ರಿ, ಬ್ಯಾಸ್ಗೆ ಟೈಮ್ನಲ್ಲಿ ಅದನ್ನು ಮಕ್ಕಳಿಗೆ ಸಂಪನ್ಮೂಲ ವ್ಯಕ್ತಿ ಕರ್ಕೊಂಬಂದು ಅವ್ರನ್ನೆಲ್ಲ ಕೂಡಿ ಹಾಕ್ಕೊಂಡು ಮಕ್ಕಳಿಗೆ ಒಂದು ತರಬೇತಿ ಕೊಡೋದು, ಒಂದು ಸಮಗ್ರ ಶಿಕ್ಷಣ ರೂಪದೊಳಗೆ
ಹಾಂ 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 ಈಗ ಅಕಸ್ಮಾತ್ ಸ್ಕೂಲ್ ಹುಡುಗರು ಬಂದರೆ ಅವ್ರಿಗೆ ಏನಾದರೂ ವ್ಯವಸ್ಥೆ, ಈಗ ಅವ್ರಿಗೂ ಐವತ್ತು ರೂಪಾಯಿ ಟಿಕೆಟ್ ತೊಗೊಂಬರ್ಬೇಕಾ ಅಥವಾ ಏನು?
ಅದೊಂದು ಕಮಿಟಿಯವ್ರು ಒಂದು ಮಾರ್ಗದರ್ಶನ ಮಾಡ್ತಾರೆ ಅದಕ್ಕೆ.
ಹಾಂ ಹಾಂ
ಅವ್ರ ಮಾರ್ಗದರ್ಶನದ ಮೇಲೆನ. ಹ್ಞೂ ಹಾಂ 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 ಹ್ಞೂ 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 ಹಾಂ ನೋಡ್ಬೇಕಲ್ಲ.
ಯಾಕಂದರೆ ಈಗ ಕ್ಷೇತ್ರ ಅಂದಮೇಲೆ ಸಾವಿರಾರು ಜನ ಬಂದು ಹೋಗ್ತಿರ್ತಾರೆ, ಅದು ಓಕೆ. ಈ ಹುಡುಗರನ್ನ ಕರ್ಕೊಂಡ್ ಬಂದಾದ್ಮೇಲೆ ಹುಡುಗರು ಒಂದು ಕ್ಯೂರಿಯಾಸಿಟಿ ಇರ್ತತೆ. ಈಗ ಆಲ್ಮೋಸ್ಟ್ ಎಲ್ಲ ಸಿಟಿ ಹುಡುಗರೇ ಅಲ್ಲ, ಈಗ ಹಳ್ಳಿ ಜೀವನ ಮೊದ್ಲು ಹಿಂಗೆ ಇತ್ತಪ್ಪ ಅನ್ನೋದು ಯಾರು ಈಗ ಪರಿಕಲ್ಪನೆನೇ ಇಲ್ಲ ಈಗ.
ಹ್ಞೂ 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 ಇಲ್ಲ ಇಲ್ಲ,
ಸೊ ಅಂತ ಬಂದಾಗ ಅವ್ರಿಗೆ ಏನಾದರೂ ಫ್ರೀಯಾಗಿ ಕೊಡುವಂಥದ್ದು ಏನಾದರೂ?
ಅದ ಅದ ರೀ, ಅದ ಅದ ಅವ್ರು ಕಮಿಟಿಯವ್ರ ಅಧ್ಯಕ್ಷರು ಮಾರ್ಗದರ್ಶನ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸ್ಕೂಲ್ ಮಕ್ಕಳು ಬಂದ್ರೆ ಏನು ಮಾಡ್ಬೇಕು ಏನಿಲ್ಲ ಅಂದ್ರೆ ಅವ್ರ ಮಾರ್ಗದರ್ಶನದ ಮೇಲೆ ನಾವು ಏನಾದರೂ ಇಲ್ಲಿ.
ಹ್ಞೂ ಈಗ ಆಲ್ಮೋಸ್ಟ್ ಇಷ್ಟೆಲ್ಲ ಚೆನ್ನಾಗಾಗೈತೆ ಅಂದಮೇಲೆ ಈಗ ಯಾವ್ದಾದ್ರು ಒಂದು ಕಡೆಯಿಂದ ಇವು ನೋಡಿರ್ತಾರೆ ಇವು ವಿಡಿಯೋನ, ಓಕೆಪ್ಪ ನಾವು ಹೋಗಿ ಬರೋಣ ಸ್ಕೂಲ್ ಕಡೆಯಿಂದ ಒಂದು ಸಣ್ಣದು ಒಂದು ದಿವಸ ಟ್ರಿಪ್ ಬಿಡೋಣ ಅಂತ.
ಹಾಂ ಹ್ಞೂ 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 ಒಂದು ಟ್ರಿಪ್ ಮಾಡೋಣ. ಹ್ಞೂ, ಅನುಕೂಲ
ಅವಾಗ ಇದು ಅನುಕೂಲ ಆಗುತ್ತೆ. ಅವಾಗ ಬಂದಾಗ ಏನಾದರೂ ವ್ಯವಸ್ಥೆ ಇವ್ರಿಗೆ?
ಮಾಡ್ತೀವಿ ರೀ ಅದ್ರ ಆ ಥರ ವ್ಯವಸ್ಥೆ ಮಾ ಸೌಲಭ್ಯಗಳನ್ನ ಕಲ್ಪಿಸಿಕೊಡೋಂಥ ವ್ಯವಸ್ಥೆ ಕಮಿಟಿಯವ್ರು ಮಾಡೇ ಮಾಡ್ತಾರೆ.
ಹಾಂ ಹಾಂ. ಹ್ಞೂ
ಅದಕ್ಕೆ ನಾವು ಅದನ್ನು ಒದಗಿಸ್ಲೇಬೇಕಾಗುತ್ತೆ. ಯಾಕಂದ್ರೆ ಬಂದಿರ್ತಾರೆ ಅಂದ ಬಳಿಕ ನಾವು ಅದನ್ನು ಇದು ಮಾಡಕ್ಕೆ ಬರಲ್ಲ ಅದು.
ಹ್ಞೂ ಹ್ಞೂ. ಇದೆಲ್ಲ ಸಿಮೆಂಟಿಂದನಾ ಸರ್ ಇದೆಲ್ಲ ಓವರ್ ಆಲ್?
ಹಾಂ, ಎಲ್ಲ ಸಿಮೆಂಟಿನ ಎಲ್ಲ ಸಿಮೆಂಟಿನೊಳಗೆ ಮಾಡಿ
ಹ್ಞೂ ಹ್ಞೂ. ಇದನ್ನ ಯಾವ ಥರ ಮಾಡ್ತೀರಾ ಸರ್ ಈ ಸೀರೆದು?
ಸೀರೆ ಅದು ಇದು ಬರ್ತೈತೆ ರೀ, ಮೆಸ್ ಬರ್ತೈತೆ ರೀ, ತಂತಿ ಜಾಳ್ಗಿ ಟೈಪ್ ಬರ್ತದೆ ರೀ.
ಹಾಂ ಹಾಂ, ಮೆಸ್ಸಿಂದ. ಹಾಂ ಹಾಂ.
ಅದ್ರ ಮೇಲೆ ಒಂಡು ಒರೆಸ್ತೀವಿ ರೀ.
ಹ್ಞೂ ಹ್ಞೂ. ಒಂದಂದರೆ?
ಸಿಮೆಂಟಿಂದ ಕಲಸಿದ್ದು ತೆಳ್ಳಗೆ ಲೇಪನೆ ಮಾಡ್ಕೊಂಬಂದ್ಬಿಡ್ತೀವಿ.
ಹಾಂ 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 ಹಾಂ.
ಇದಕ್ಕೆ ಮನುಷ್ಯ ನಿಂತ್ಕೊಂಡಿರ್ತಾನ, ರಾಡ್ ಇರ್ತೈತೆ ರೀ ಅದು.
ರಾಡು. ಹಾಂ.
ಹಾಂ, eighty sixteen M M eighteen M M rod ಹಾಕ್ಕೊಂಡು ಕೆಳಗೆ ಬಾಕ್ಸ್ ಕಟ್ಕೊಂಡು ಮೇಲೆ ನಾವು ಗೊಂಬೆನ ತಯಾರು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಜನಪದ ಮೂಲ ಇಟ್ಕೊಂಡು ನಾವು ಇಲ್ಲಿ ತಯಾರು ಮಾಡಿರ್ತಿದೆ. ಕಿಂದರಿ ಜೋಗಿ ಮನೆ ಮುಂದೆ ಭಿಕ್ಷೆ ಬೇಡುವಂಥದ್ದು, ಅವ್ರು ಗೌಡ್ರು ಕುತ್ಕೊಂಡಿರ್ತಾರೆ, ಇವರು ರೈತಾಪಿ ವರ್ಗದ ಜನ, ಅವರು ಕುಲಕರ್ಣಿಯವ್ರ ಜೊತೆ ಹಣಕಾಸಿನ ಸಂಭಾಷಣೆ ನಡೀತಿರುತ್ತೆ. ಅದು ವ್ಯತ್ಯಾಸದ ಗೌಡ್ರ ಜೊತೆಗೆ ಮಾತಾಡುವಂಥದ್ದು ಕಲ್ಪನೆ ಕಟ್ಕೊಂಡು ಈ ಥರ ಮಾಡಿದ್ರು. ಇವೆಲ್ಲ ಹಳೆ ಮನೆ ರೀ, ಕಂಬೆಲ್ಲ.
ಈ ಕಟ್ಟಿಗೆ ಕಂಬಗಳು ಎಲ್ಲ ಕಟ್ಟಿಗೆ.
ಹಾಂ, ಎಲ್ಲ ಕಟ್ಟಿಗೆ, ಒರಿಜಿನಲ್ ಕಟ್ಟಿಗೆ. ಹಾಗೆ
ಅದು ಯಾವ ಥರ ಅದನ್ನು ಸಿಮೆಂಟಿಂದನೇ ಮಾಡೋದು?
ಸಿಮೆಂಟಿಂದ ಮಾಡಿದ್ದು. ಹಾಂ, ಸಿಮೆಂಟಿಂದ ಮಾಡಿದ್ದು.
ಇದೇನು ಸರ್ ಇದು?
ಯಾವ್ದು ಅದು ಭಕ್ತರಿಗೆ ಉಳ್ಕೊಳಕ ರೂಮ್ ಸರ್, ಅದು ಕಮಿಟಿಯವ್ರು ಮಾಡ್ತಾರೆ.
ಭಕ್ತರಿಗೆ ಉಳ್ಕೊಳಕ್ಕೆ? ಹಾಂ.